ಮಾಲೀಕಯ್ಯ ಗುತ್ತೇದಾರರ 69ನೇ ಹುಟ್ಟುಹಬ್ಬದ ಪ್ರಯುಕ್ತ ಕಾಂಗ್ರೆಸ್ನ ಕಾರ್ಯಕರ್ತರಿಂದ ಅನ್ನ ಸಂತರ್ಪಣೆ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ MJ. ಅಫ್ಜಲ್ಪುರದಲ್ಲಿ ಮಾಜಿ ಸಚಿವ ಹಾಗೂ ತಾಲ್ಲೂಕಿನ ಹಸಿರು ಕ್ರಾಂತಿಯ ಹರಿಕಾರ ಮಾಲೀಕಯ್ಯ ಗುತ್ತೇದಾರ್ ಅವರ 69ನೆಯ ಹುಟ್ಟುಹಬ್ಬವನ್ನು ದೇವಲ ಗಾಣಪುರದ ಸಂಗಮ ಕ್ಷೇತ್ರದಲ್ಲಿ ಅಭಿಷೇಕ ಹಾಗೂ ಅನ್ನ ಸಂತರ್ಪಣೆ ಮಾಡುವುದರ ಮೂಲಕ ಆಚರಿಸಲಾಯಿತು. ನಂತರ ಮಾತನಾಡಿದ ಮಲ್ಲಿನಾಥ ಪಾಟೀಲ್ ಚಿಣಮಗೇರ ಅವರು, ಮಾಲೀಕಯ್ಯ ಗುತ್ತೇದಾರರವರ ಹುಟ್ಟುಹಬ್ಬದ ನಿಮಿತ್ತ ಇಂದು ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಗಾಣಗಾಪುರದಲ್ಲಿ ದತ್ತನ ಭಕ್ತರಿಗೆ ಅನ್ನ ಸಂತರ್ಪಣೆ ಮಾಡುವುದರ ಮೂಲಕ ಆಚರಣೆ ಮಾಡಿದ್ದೇವೆ. ಮಾಲೀಕಯ್ಯ ಗುತ್ತೇದಾರ್ ಈ ಭಾಗದ ಅಪ್ರತಿಮ ರಾಜಕಾರಣಿ. ತಾಲ್ಲೂಕಿನಲ್ಲಿ ರೈತರಿಗೆ ನೀರಾವರಿ ಮೂಲಕ ಹಸಿರು ಕ್ರಾಂತಿ ಮಾಡಿ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ಮುಂದಿನ ಅವರ ರಾಜಕೀಯ ಜೀವನ ಉನ್ನತ ಮಟ್ಟಕ್ಕೆ ಇನ್ನಷ್ಟು ಬೆಳೆಯಲಿ ಎಂದು ನಾವೆಲ್ಲರೂ ಅವರಿಗೆ ಜನ್ಮದಿನದ ಶುಭಾಶಯವನ್ನ ಕೋರುತ್ತಿದ್ದೇವೆ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಶಿವು ಗಾಣೂರು, ಶಂಕರ ಚಂದಪ್ಪ ದುಳಪದ, ಶರಣು ಬಸು ಕಲಬುರ್ಗಿ, ಲತೀಫ್ ಪಟೇಲ್, ಮಲ್ಲಿಕಾರ್ಜುನ ನಾಟಿಕಾರ, ದೇವೇಂದ್ರ ಜಮಾದಾರ, ಸಿದ್ದು ಹಾಳಯ್ಯ, ರಮೇಶ್ ನೂಲಾ, ಮಲ್ಲಯ್ಯ ಸ್ವಾಮಿ ಗೊಬ್ಬೂರ, ದತ್ತು ಪಾಟೀಲ್, ಪ್ರಿಯಾಂಕ್ ಪೂಜಾರಿ, ಶ್ರೀಕಾಂತ ಮಾಳಗೆ, ಬಲವಂತ ಜಕಾಬ, ಪಂಡಿತ ಕೋರೆ, ಅವಧೂತ ಜಮಾದಾರ, ಶ್ರೀಶೈಲ ಬಳೂರಗಿ, ಮಂಜುನಾಥ ಅಳ್ಳಗಿ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ವರದಿ ಚನ್ನು ಹಿಂಚಿಗೇರಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಮಾಲೀಕ ಗುತ್ತೇದಾರ್ ಅವರಿಗೆ ಇವತ್ತು ಹುಟ್ಟುಹಬ್ಬದ ಹಾರ್ದಿಕ ಶುಭಾಶೀರ್ವಾದಗಳು. ಸಂಗಮ ದೇವಸ್ಥಾನದಲ್ಲಿ ಅವರ ಎಲ್ಲ ಅಭಿಮಾನಿಗಳು ಅವರ ಎಲ್ಲರೂ ಸೇರಿ ಅವರ ಹೆಸರಲ್ಲಿ ವಿಶೇಷ ಪೂಜೆ ಮಾಡಿದ್ದಾರೆ. ನಾವು ದತ್ತನಲ್ಲಿ ಪ್ರಾರ್ಥನೆ ಮಾಡ್ತೀವಿ, ಅವರಿಗೆ ಆಯುರ ಆರೋಗ್ಯ ಐಶ್ವರ್ಯ ಅಧಿಕಾರ ಎಲ್ಲವೂ ಕೊಡ್ಲಿ, ಕೊಟ್ಟು ಹೀಗೆ ಜನಸೇವೆಯನ್ನ ಅವ್ರಿಗೆ ನಿರಂತರ ಮಾಡ್ಕೋತಿರ್ಲಿ ಅಂತ ಹೇಳಿ ನಾವೆಲ್ಲ ಆಶೀರ್ವಾದವನ್ನು ಮಾಡ್ತೀವಿ.
ಗಾಣಗಾಪುರ ದತ್ತ ಕ್ಷೇತ್ರದಲ್ಲಿ ಶ್ರೀ ಹಸಿರು ಕ್ರಾಂತಿ ಹರಿಕಾರರಾದ ಮಾಲೀಕ ವಿ ಗುತ್ತೇದಾರ ಸಾಹೇಬರ 69ನೇ ಹುಟ್ಟುಹಬ್ಬದ ನಿಮಿತ್ತವಾಗಿ ಹಾಗೂ ಮದುವೆ ವಾರ್ಷಿಕೋತ್ಸವ ದಿನಾಂದು ಎರಡು ಆಚರಣೆ ಇವತ್ತು ನಮ್ಮ ಎಲ್ಲ ಗೆಳೆಯರ ಬಳಗದಿಂದ, ಮಾಲೀಕ ಅಭಿಮಾನಿ ಗೆಳೆಯರ ಬಳಗದಿಂದ ಆಚರಿಸಲಾಯಿತು ಮತ್ತು ಅನ್ನ ಸಂತರ್ಪಣೆ ಮಾಡಿದ್ದೆವು ಮತ್ತು ಆಮೇಲೆ ಅವರ ಹೆಸರ ಮ್ಯಾಗ ಪೂಜೆನೂ ಮಾಡಿಸಿದ್ದೇವ್ರಿ. ಆಮೇಲೆ ಮುಂದಿನ ದಿನ ಅವರ ಆಯುಷ್ಯ ಆರೋಗ್ಯವನ್ನು ಹೆಚ್ಚಿಗೆ ಕೊಡ್ಲಿ ಅಂತ ಹೇಳಿ ಎಲ್ಲರೂ ನಿಂತು ಕಾರ್ಯಕ್ರಮವನ್ನು
ದತ್ತ ಮಹಾರಾಜರ ಒಂದು ಕೃಪಾಶೀರ್ವಾದ ತೆಗೆದುಕೊಂಡು ಇವತ್ತಿನ ದಿವಸ ನಮ್ಮ ಎಲ್ಲರ ನೆಚ್ಚುಮೆಚ್ಚಿನ ನಾಯಕರಾದ ಸನ್ಮಾನ್ಯ ಶ್ರೀ ಮಾಲೀಕಯ್ಯಾ ಗುತ್ತೇದಾರ ಅವರ ಒಂದು ಹುಟ್ಟು ಹಬ್ಬದ ನಿಮಿತ್ತವಾಗಿ ಈ ದೇವಲ ಗಾಣಗಾಪುರ ಸಂಗಮ ಸ್ಥಾನದಲ್ಲಿ ನಮ್ಮ ನಾಯಕರ ಒಂದು ಭವಿಷ್ಯ ಉಜ್ವಲ ಆಗಲಿ ಅಂತ ಹೇಳಿ ಮುಂದಿನ ದಿನಗಳಲ್ಲಿ ಅವರ ಹುಟ್ಟುಹಬ್ಬ ಹಾಗೂ ಮತ್ತು ಅವರ ಒಂದು ಮದುವೆ ವಾರ್ಷಿಕೋತ್ಸವ ಎರಡೂ ಒಂದೇ ದಿನ ಬಂದಿದ್ದಕ್ಕಾಗಿ ನಾವೆಲ್ಲ ಕಾರ್ಯಕರ್ತರು ಅವರಿಗೆ ಶುಭ ಹಾರೈಸಿ ಇವತ್ತಿನ ದಿವಸ ದತ್ತ ಮಹಾರಾಜರು ಮುಂದಿನ ಬರುವ ದಿನಗಳಲ್ಲಿ ಅವರಿಗೆ ಒಂದು ಉನ್ನತ ಸ್ಥಾನಕ್ಕ ಆಶೀರ್ವಾದ ಮಾಡ್ಲತ್ತೇಳಿ ನಾವೆಲ್ಲ ಒಂದು ಕಾರ್ಯಕರ್ತರು ಇವತ್ತಿನ ದಿವಸ ಒಂದು ಪೂಜಾ ಕೈಂಕರ್ಯ ಕಾರ್ಯ ನಿಮಿತ್ತ ಹಾಗೂ ಇವತ್ತಿನ ದಿವಸ ಅನ್ನದಾಸೋಹ ಒಂದು ಮಾಧುಕರಿ ಪ್ರಸಾದ ರೂಪದಲ್ಲಿ ನಮ್ಮ ನಾಯಕರ ಹೆಸರಿನಲ್ಲಿ ಪೂಜಾ ಕೈಕೊಂಡು ಇವತ್ತಿನ ದಿವಸ ನಾವು ಈ ಕಾರ್ಯಕ್ರಮ ನಾವೆಲ್ಲ ಕಾರ್ಯಕರ್ತರು ಕೂಡಿ ಹಮ್ಮಿಕೊಂಡು ದತ್ತ ಮಹಾರಾಜರ ಸನ್ನಿಧಿಯಲ್ಲಿ ಎರಡು ಮಾತನ್ನು ಆಡಿ ನಾವು ಶುಭ ಹಾರೈಸ್ತಾ ಇದ್ದೀವಿ.
ಸಾಹೇಬರಿಗೆ 69ನೇ ಹುಟ್ಟು ಹಬ್ಬದ ಶುಭಾಶಯಗಳು ಕೋರುತ್ತಾ ಈ ದತ್ ಮಹಾರಾಜ್ ಅವರಿಗೆ ಆಯುಷ್ಯ ಆರೋಗ್ಯ ಚೆನ್ನಾಗಿರ್ಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ.